ಆತ್ಮೀಯ ಸ್ಪಂದನ ವಾಹಿನಿಯ ವೀಕ್ಷಕರೇ, ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅರ್ಪಿಸುವಂತಹ ನನ್ನ ಪ್ರೀತಿಯ ಹಾಡು ಕಾರ್ಯಕ್ರಮದ ಈ ವಿಶೇಷ ಸಂಚಿಕೆಗೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನದ ಅತಿಥಿ ಒಂದಷ್ಟು ಆಧ್ಯಾತ್ಮ ಲೋಕದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಜೀವನದಲ್ಲಿ ಎದುರಾದ ಎಲ್ಲ ಕಷ್ಟಗಳನ್ನ ಮೆಟ್ಟಿ ನಿಂತು ತನ್ನ ಸ್ವಸಾಮರ್ಥ್ಯದ ಮೂಲಕ ಅದ್ಭುತ ಸಾಧನೆ ಮಾಡಿರುವ ಹೆಮ್ಮೆಯ ಗಾಯಕಿ ಕೃಷ್ಣವೇಣಿ ಐವರ್ನಾಡು ಅವರನ್ನ ಆತ್ಮೀಯ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ.
ದಿಲ್ ದೇವಾನಾ ಬಿನ್ ಸಜನಾ ಕೆ ಮಾನೆ ನಾ.
ನೀವು ಎಷ್ಟು ಭಜನೆಗಳೆಲ್ಲ ಮಾಡ್ತೀರಾ, ವಾಯ್ಸ್ ಚೆನ್ನಾಗಿದೆ, ಸೊ ನೀವು ಯಾಕೆ ಸಿನಿಮ್ ಸಿನಿಮಾ ಹಾಡು ಆಡಬಾರ್ದು ಅಂತ ಒಂದು ಪ್ರಶ್ನೆ ಕೇಳಿದ್ರು. ಆಗ ನಾನು ಇಲ್ಲ, ನನಗೆ ಆಗುದಿಲ್ಲ, ಬೇಡ ಅಂದೆ. ಆವಾಗ ನಮ್ಮ ತಂದೆ ತಾಯಿ ಹೇಳೋದು, ಇಲ್ಲ ಅವಳು ತೊಟ್ಲಿಂದನೂ ಅದು ಕಲ್ತಿದ್ದಾಳೆ, ಅವಳಿಗೆ ಆಸಕ್ತಿ ಇದೆ, ನೀನು ಆಡ್ತೀಯ, ನೀನು ಹೋಗು ಅಂತೇಳಿ ಅವಾಗ ಹುಮ್ಮಸ್ ಕೊಟ್ಟಿದ್ದು ನನ್ನ ತಂದೆ ತಾಯಿ.
ನಿಗೆಲ್ಲ ಹಬ್ಬ, ಗಾಳಿಗಂಧಕ್ಕೂ ಹಬ್ಬ.
ಗಾಯನ ದೇವರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಸವಿನೆನಪಿನಲ್ಲಿ ಕರಾವಳಿಯ ಗಾನ ಕೋಗಿಲೆಗಳ ಕಲರವದ ಕಾರ್ಯಕ್ರಮ ನನ್ನ ಪ್ರೀತಿ ಹಾಡು ಇದೇ ಭಾನುವಾರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ನೆಚ್ಚಿನ ಸ್ಪಂದನ ವಾಹಿನಿಯಲ್ಲಿ.